ಇಡೀ ರಾಜ್ಯದ ಸ್ಥಿತಿಗತಿನೂ ಒಂದೇ, ಹಳ್ಳಿ ಸ್ಥಿತಿಗತಿನೂ ಒಂದೇ.
ಇಲ್ಲಿ
ಇಲ್ಲಿ ಮತ್ತೆ ಜಿಲ್ಲೆ, ರಾಜ್ಯ, ಒಂದು ನಿಮಿಷ, ಇಡೀ ರಾಜ್ಯ, ಒಂದು ನಿಮಿಷ, ಇಡೀ ರಾಜ್ಯದ ಸ್ಪಷ್ಟ ಚಿತ್ರಣ ಕೊಡ್ತಾ ಇದ್ದೀನಿ.
ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರ.
ಇಲ್ಲಿ ದಾವಣಗೆರೆ, ತುಮಕೂರು, ಚಿತ್ರದುರ್ಗ, ಹಾವೇರಿ, ಹುಬ್ಬಳ್ಳಿ, ಬೆಳಗಾಂ ಅಂತ ನಾನು ಹೇಳ್ತೇನೆ.
ದಾವಣಗೆರೆ ಅಭಿವೃದ್ಧಿ ಆಗಿದೆ ಸರ್? ಅಲ್ಲ, ಲೋಕಲ್ ಆಗಿ ಕೇಳ್ತಾ ಇದೀನಿ, ದಾವಣಗೆರೆ ಕೆಲಸ ಆಗ್ತಾ ಇದಾವ?
ಒಂದು ನಿಮಿಷ, ಒಂದು ನಿಮಿಷ. ನಾನು ಇಡೀ ರಾಜ್ಯದ ಅಭಿವೃದ್ಧಿ, ಈ ಸರ್ಕಾರದ ವೈಫಲ್ಯಗಳನ್ನು ಜನರ ಮನೆ ಬಾಗಿಲು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹೊಂದಾಣಿಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ. ಅವ್ರ ಪಾರ್ಟಿ ಅವರಿಗೆ, ನಮ್ಮ ಪಾರ್ಟಿ ನಮಗೆ. ಅಧಿಕಾರಕ್ಕೆ ಬಂದಾಗಿಂದ ಸಿದ್ದರಾಮಯ್ಯನವರ, DK Shivakumar ಅವರ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಒಂದು ರೀತಿ ತೊಗಲಕ್ ದರ್ಬಾರ್ ಅಂತ ಸರ್ಕಾರ ಅಧಿಕಾರ ಮಾಡ್ತಾ ಇದ್ದಾರೆ. ಇವತ್ತು ಕೆಲವು ಅಲ್ಪಸಂಖ್ಯಾತ ಗುಂಡಾಗಳು ಮೈಸೂರಿನಲ್ಲಿ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಕ್ಕೆ ಇಡೀ ಪೊಲೀಸ್ ಠಾಣೆಯನ್ನು ಬೆಂಕಿ ಹಚ್ಚತಕ್ಕಂಥ, ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಂಥ ನೀಚರನ್ನ, ದೇಶ ವಿರೋಧಿಗಳನ್ನ ಬಂಧಿಸ್ತಕ್ಕಂಥ, ಸರಿಯಾದ ರೀತಿ ಬಂಧಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಸರ್ಕಾರ. ನಿನ್ನೆ ದಿವಸ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡೋದಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದರು ಒಂದು ರೀತಿ. ಯಾಕೆ ತುರ್ತು ಪರಿಸ್ಥಿತಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇರ್ತಾ ಇದ್ರು. ವಾಕ್ ಸ್ವತಂತ್ರ ಇರಲಿಲ್ಲ, ಪ್ರಜಾಪ್ರಭುತ್ವನೇ ಕಗ್ಗೊಲೆ ಮಾಡಿದರು. ಅದೇ ರೀತಿ ಕರ್ನಾಟಕದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ. ಈ ಹಿಂದೆ ಮೂಡ ಮೈಸೂರು ಚಲೋ ವಾಹನದಲ್ಲಿ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು ಹೊರಟಾಗ ಮಧ್ಯೆ ರೋಡ್ ಮಧ್ಯದಲ್ಲಿ ಬಂಧಿಸಿದರು. ನಿನ್ನೆನೂ ಸಹ ಕೋರ್ಟಿಂದ ಷರತ್ತುಬದ್ಧ ಅನುಮತಿಯನ್ನು ಪಡೆದು ಪ್ರೊಟೆಸ್ಟ್ ಮಾಡಬೇಕಾಯ್ತು. ಇದೇನು ಪ್ರಜಾತಂತ್ರ ರಾಜ್ಯನೋ, ನಾವೆಲ್ಲಿದ್ದೀವಿ ಅಂತ ಅನುಮಾನ ಮೂಡ್ತಾಯಿದೆ. ಇವತ್ತು ಒಂದು ಕಡೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಕುಸಿದು ಹೋಗಿದೆ. ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ಈ ಹಿಂದೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥ ವಾಪಸ್ ಪಡೆಯೋಕ್ಕೆ ಪ್ರಯತ್ನ ಮಾಡ್ತಾರೆ. ಇವರಿಗೆಲ್ಲ ಕೆಲವು ಅಲ್ಪಸಂಖ್ಯಾತ ಗುಂಡುಗಳು ಬ್ರದರ್ಸ್ಗಳಾಗ್ಬಿಡ್ತಾರೆ. ಮತ್ತು ಮೈಸೂರಿನಲ್ಲಿ ಕೆಲವು ಪುಂಡಾಟಿಕೆ ಮಾಡಿ ಪೋಕ್ಸೋ ಕೇಸ್ ಹಾಕಿದರು. ಅದನ್ನು ಸರ್ಕಾರ ಕರೆಕ್ಟ್ ಸರಿಯಾದ ರೀತಿ ಕ್ರಮ ಜರುಗಿಸ್ತಾ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಯಂತ್ರ ಕುಸಿದು ಹೋಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವರಿಗೆ ಸರ್ಕಾರ ಆಡಳಿತ ಮಾಡೋಕ್ಕೆ ನಾಲಾಯಕ್ ಇವರಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳ್ತೀವಿ. ಇಲ್ಲದೇ ಆದರೆ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಲ್ಲ ಸರ್, MS ಪುಂಡ್ರು.
ಮಾಡೋದಕ್ಕೆ ನಿಮ್ಮ ಸರ್ಕಾರದಿಂದ ಆಗಲಿಲ್ಲ, ಇವಾಗ ಇರುವಂತ ಸರ್ಕಾರದಿಂದ ಆಗಲಿಲ್ಲ.
ನಮ್ಮ ಸರ್ಕಾರ ಇದ್ದಾಗ ಏನು ಅಲ್ಲ ನೋಡಿ, ನಮಗೇನು ವೋಟ್ ಬ್ಯಾಂಕ್ ಅಂತಲ್ಲ ನೋಡಿ, ಆಯಾ ಪ್ರಾಂತವಾರು ಈಗ ಆಂಧ್ರದಲ್ಲಿ ತೆಲುಗು, ತಮಿಳು, ತಮಿಳ್ನಾಡಲ್ಲಿ, ಮಹಾರಾಷ್ಟ್ರದಲ್ಲಿ ಮರಾಠ, ಅವರವ್ರ ರಾಜ್ಯದಲ್ಲಿ ಆಯಾ ಪ್ರಾಂತ, ಗೋವಾ ಇರ್ಬೋದು, ಪಕ್ಕದ ರಾಜ್ಯಗಳು, ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಗಳು ಮಾತಾಡ್ತಾರೆ.
ಯಾಕೆ ಸರ್ ಅವರು ವೋಟ್ ಬ್ಯಾಂಕ್ ಅಂತಂದ ಸರ್ ಅದು?
ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ಮಾತೃಭಾಷೆ. ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಕನ್ನಡ ಮಾತಾಡೋಕ್ಕೆ ಬರುತ್ತಾ? ಆಯಾ ಪ್ರಾಂತಗಳಲ್ಲಿ ಭಾಷಾ ಪ್ರೇಮ ಇರುತ್ತೆ, ಪ್ರಾಂತವಾರು ಇದಿರುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿ ಏನು ಗುಂಡಾಗಳು, ಕಂಡಕ್ಟರ್ಗಳ ಮೇಲೆ ಕಂಡಕ್ಟರ್ ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ಮಸಿ ಬಳಿದಿರ್ಬೋದು, ಬಸ್ಗಳಿಗೆ ಮಸಿ ಬಳಿದಿರ್ಬೋದು, ಬಸ್ಗಳಿಗೆ ಕಲ್ಲು ತೂರಾಟ ಇರ್ಬೋದು, ಬಸ್ಸು ಸುಡ್ತಕ್ಕಂಥ ಕೆಲಸ ಇರ್ಬೋದು, ಅಥವಾ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನು ಸರ್ಕಾರ ಸರಿಯಾದ ರೀತಿ ನಿರ್ವಹಿಸ್ತಿಲ್ಲ.
ಈ ರೀತಿ
ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಕುಸಿದು ಹೋಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅದೇ ಗ್ರಾಮಕ್ಕೆ ಏನು ಹಲ್ಲೆ ಮಾಡಿದ್ರು ಕಂಡಕ್ಟರ್, ಅದೇ ಗ್ರಾಮಕ್ಕೆ ಹೋಗಿ ಭಾಷಣ ಮಾಡ್ತಾರೆ ಸರ್.
ನೋಡಿ, ಅಂದರೆ ಎಷ್ಟು ಕಾಂಗ್ರೆಸ್ಸಿನವರಿಗೆ ಕರ್ನಾಟಕದಲ್ಲಿ ನಾವು ಹುಟ್ಟಿದ್ದೀವಿ, ಜನಿಸಿದ್ದೀವಿ, ಕರ್ನಾಟಕ ರಾಜ್ಯನ ನಮ್ಮ ಆಡಳಿತವನ್ನು ಕೊಡೋದಂತೆ ಇವರಿಗೆ ಮಾತೃಭಾಷೆ ಮಾತೃ ಪ್ರೇಮನೇ ಇಲ್ಲ, ಭಾಷಾ ಪ್ರೇಮ ಇಲ್ಲ, ದೇಶದ ಬಗ್ಗೆ ಅಭಿಮಾನ ಇಲ್ಲ, ಕೇವಲ ಕುರ್ಚಿಗೋಸ್ಕರ ರಾಜಕಾರಣ ಮಾಡೋದು ಕಾಂಗ್ರೆಸ್ನವರು. ಹಾಗಾಗಿ ತೀವ್ರವಾಗಿ ನಾವು ಖಂಡಿಸ್ತೀವಿ ಇದನ್ನು. ಸರ್ಕಾರ ಆಡಳಿತದಿಂದ ಕುಸಿದು ಹೋಗಿದೆ. ಎಲ್ಲ ಒಂದು ಕಡೆ ಇವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಎಲ್ಲರನ್ನೂ ಓಲೈಸಕೊಟ್ಟಿದ್ದಾರೆ.
ಅಲ್ಲ ಸರ್, ಇಷ್ಟಾದ್ರೂ.
ಅಲ್ಪ ನೋಡಿ, ನಿನ್ನೆ ದಿವಸ ಮೈಸೂರಿನಲ್ಲಿ ಇವರು ಹಿಂದೆ ಹೆಂಗೆ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದರು, ನಿನ್ನೆ ದಿವಸ ಅಲ್ಲಿ 144 ಸೆಕ್ಷನ್ ಜಾರಿ ಹಾಕಿದ್ರೆ ಏನು ಅವಶ್ಯಕತೆ ಇತ್ತಾ? ಅದೇ ಗುಂಡಾಗಳು ಪೊಲೀಸ್ ಠಾಣೆ ಮೇಲೆ ಯಾರು ಧ್ವಂಸ ಮಾಡಿದರು, ಕೇವಲ ಒಂದು ಅವರು ಏನು ಬೇಕಂತ ಪೋಸ್ಟ್ ಹಾಕ್ತಾರೆ. ಪೋಸ್ಟು ಅವಹೇಳನಕಾರಿ, ಏನು ಅವಹೇಳನಕಾರಿ ಆಗಿದೆ ಇವರಿಗೆ? ಇವ್ರು ಮಾಡ್ತಕ್ಕಂಥ ಕೃತ್ಯಗಳು, ದೇಶ ವಿರೋಧಿ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಈ ಭಾಳಷ್ಟು ಭಯೋತ್ಪಾದನೆ ಹುಟ್ಟಿ ಹಾಕ್ತಾರೆ. ಹಾಗಾಗಿ ಸರ್ಕಾರ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತದೆ ಕಾಂಗ್ರೆಸ್ನವರು, ದೇಶದ ಜನ ಇವರು ಸರಿಯಾದ ರೀತಿ ಪಾಠ ಕಲಿಸಿದ್ದಾರೆ.